ಇದೊಂದು 25ರಿಂದ 30 ಕ್ವಿಂಟಲ್ ಬರುವಂಥ ತಳಿ. ಅದು ಬಿಟ್ಟರೆ ಸ್ವಾಮಿ.
ಕೃಷಿ ಮೇಳದಲ್ಲಿ ಶರ್ವಿ ಸೀಡ್ಸ್ ಮಳಿಗೆಗೆ ಬಂದಿದೆ. ಅದರ ಬಗ್ಗೆ ಮಾಹಿತಿಯನ್ನು ಪಡೆದ. ಸರ್, ನಮಸ್ತೆ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ.
ಸರ್, ತಮ್ಮಲ್ಲಿ ಯಾವೆಲ್ಲ ಬೆಳೆಗಳಿಗೆ ಯೂಸ್ ಆಗುವಂಥವು ಯಾವ್ಯಾವ ಇದು ಪ್ರಾಡಕ್ಟ್ ಇದಾವೆ ಸರ್ ಇಲ್ಲೆಲ್ಲ?
ಇದು ಮೇನ್ಲಿ ಶರಯು ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಔರಂಗಾಬಾದ್ ಬೇಸ್ಡ್ ಕಂಪ್ನಿ. ಕರ್ನಾಟಕದಲ್ಲಿ ಬೇಕಾಗಿರುವಂಥ ಎಲ್ಲ ಸೋಯಾಬೀನ್ ಆಗಲಿ, ಹತ್ತಿ ಆಗಲಿ, ಮೆಕ್ಕೆಜೋಳ ಆಗಲಿ, ಮತ್ತು ಅದೇ ರೀತಿ ಎಲ್ಲ ವೆಜಿಟೇಬಲ್ಸ್, ಸ್ವೀಟ್ ಕಾರ್ನ್ ಆಗಲಿ, ಬೀಟ್ರೂಟು ಮತ್ತು ಬೆಂಡೆಕಾಯಿ, ಅತ್ಯುತ್ತಮ ತಳಿಯ ಬೆಂಡೆಕಾಯಿಗಳು ಈ ಕಂಪ್ನಿಲಿ ಬೀಜಗಳು ಲಭ್ಯ ಇರುತ್ತೆ.
ಸರ್, ಕೃಷಿ ಮೇಳದಲ್ಲಿ ಏನೇನು ಡಿಸ್ಕೌಂಟ್ ಇಟ್ಟಿದ್ದಾರೆ ಇಲ್ಲೆಲ್ಲ?
ಇಲ್ಲಿ ಫಾರ್ಮರ್ಸ್ಗೆ ಇವತ್ತಿನ ದಿನದಲ್ಲಿ ತೊಗೊಂಡಂದ್ರೆ 15% ಡಿಸ್ಕೌಂಟ್ ಇರುತ್ತೆ.
ಡಿಸ್ಕೌಂಟ್ ಐತ್ರಿ. ಅದ್ರ 3 ದಿವಸ ಯಾವ್ದು ಬೇಕಾದ್ ಬಂದು ತೊಗೊಂಡ್ರು 15% ಡಿಸ್ಕೌಂಟ್ ಐತ್ರಿ.
ಯಾವ ಯಾವಾಗ ತೊಗೊಂಡ್ರು 15% ಡಿಸ್ಕೌಂಟ್.
ಓಕೆ ಸರ್, ತಮ್ಮ ಒಂದು ಕಂಪ್ನಿದ ಒಂದು ಪ್ರಾಡಕ್ಟ್ ತೊಗೋದ್ರಿಂದ ರೈತರಿಗೆ ಹೆಂಗೆ ಲಾಭ ಇದೆ ಸರ್?
ಅಲ್ಲ, ಈ ಒಂದು ವೆರೈಟಿಗಳಿಂದ ಎಲ್ಲ ಹೈಬ್ರಿಡ್ಸ್ ಇರೋದ್ರಿಂದ ಅತ್ಯುತ್ತಮ ಇಳುವರಿ ತೆಗೆದುಕೊಳ್ಬೋದು ರೈತರು.
ಹಾಂ ಸರ್. ಹ್ಞೂ ಹ್ಞೂ
ಮತ್ತು ಕೆಲವೊಂದೆಲ್ಲ ರೋಗಕ್ಕೆ ಇವೆಲ್ಲ ಸಹಿಷ್ಣುತೆ ಇರ್ತವೆ. ಮತ್ತು ಹೈ ಈಲ್ಡಿಂಗ್ ಯಾರು ಫಾರ್ಮರ್ಸು ಮಾಡ್ತಿರ್ತಾರೆ ಅವ್ರಿಗೆ ಇದನ್ನು ಅಂತ ಒಳ್ಳೆ ಪ್ರಾಡಕ್ಟ್ಗಳು ಇದಾವೆ.
ಹ್ಞೂ ಹ್ಞೂ ಸರ್, ಇದು ಬೀಟ್ರೂಟ್.
ಇದು ಬಂದುಬಿಟ್ಟು ಬೀಟ್ರೂಟು. ಇದು ಬೆಂಡೆಕಾಯಿ. ಇದು ಅತಿ ಹೈ ಈಲ್ಡಿಂಗ್ ಸ್ವೀಟ್ ಕಾರ್ನು.
ಹಾಂ ಹಾಂ
ಇದರಲ್ಲಿ ಹೈಯೆಸ್ಟ್ ಶುಗರ್ ಪರ್ಸೆಂಟೇಜ್ ಇದೆ ಕಂಪನಿ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ.
ಹ್ಞೂ ಹ್ಞೂ
ಈ ಥರ ಬೆಂಡೆ ಇದೆ ಮತ್ತು ಸೋಯಾಬೀನ್ ಇದೆ, ಬೇಸಿಗೆ ಸೋಯಾಬೀನು.
ಓಕೆ ಓಕೆ
ಈಗ ಈ ಭಾಗದಲ್ಲಿ ರೈತರು ಕಬ್ಬು ನಾಟು ಮಾಡೋ ಟೈಮಲ್ಲಿ ಸೋಯಾಬೀನನ್ನು ಹಾಕ್ತಾರೆ. ಅವ್ರಿಗೆ ಒಂದು ಒಳ್ಳೆ ಬೇಸಿಗೆ ಸೋಯಾಬೀನ್ ಇದೆ.
ಹ್ಞೂ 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 ಕಡಲೆ.
ಆಮೇಲೆ ಅದು ಬಿಟ್ಟರೆ ಕಡಲೆ ಇದೆ, ಕೆಂಪು ಕಡಲೆ ಇದೆ, ಬಿಳಿ ಕಡಲೆ ಇದೆ, ಕಾಬೂಲಿ ಚನ ಅಂತ ನಾವು ಅಂತೇವೆ, ಈ ಥರದ್ದಿದೆ.
ಓಕೆ
Then ಗೋಧಿ ಪ್ಯಾಕೆಟ್ ಇದೆ. ಆಮೇಲೆ ಗುರುದೇವ್ ಅಂತ ಹೇಳಿ ಹೈಯೆಸ್ಟ್ 40ರಿಂದ 50 ಕ್ವಿಂಟಲ್ ತೆಗೆದಿರುವಂಥ ರೈತರು ಇದ್ದಾರೆ.
ಓಕೆ
ಸೊ ಇದು ಹೈಯೆಸ್ಟ್ ಇಳುವರಿ ಬರುವಂಥ ಮೆಕ್ಕೆಜೋಳ.
ಹಾಂ ಹಾಂ
ಬಟ್ ಇದಕ್ಕೆ ಸಾಕಷ್ಟು ಮ್ಯಾನೇಜ್ಮೆಂಟ್ ಇರ್ಬೇಕು ಅಂತ ರೈತರಿಗೆ ಒಳ್ಳೆ ಅನುಕೂಲ ಆಗುತ್ತೆ.
ಹಾಂ ಸರ್.
ಇದು ಮೀಡಿಯಂ ರೇಂಜ್ ದಿಗಂಬರ್ ಅಂತ ಹೇಳಿ, ಇದೊಂದು 25ರಿಂದ 30 ಕ್ವಿಂಟಲ್ ಬರುವಂಥ ತಳಿ.
ಓಕೆ.
ಅದು ಬಿಟ್ಟರೆ ಸ್ವಾಮಿ ಅಂತ ಹೇಳಿ, ಕಬ್ಬಿನ ಮಧ್ಯದಲ್ಲಿ ಸಾಲದಲ್ಲಿ ಹಾಕ್ಬೇಕಾದ್ರೆ ಸ್ವಾಮಿ ಅಂತ ಅದನ್ನು ಯೂಸ್ ಮಾಡ್ಬೋದು.
ಸರ್, ಇಲ್ಲೇನು ಚಿತ್ರದಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಬೆಳೆ ಬರುತ್ತೆ ಅದು?
ಹಾಂ ಹಾಂ, ಈ ಥರ ಬೆಳೆ ಬರುತ್ತೆ, ಈ ಥರ ಬೆಳೆ ಬರುತ್ತೆ.
ಓಕೆ. ಹಾಂ ಹಾಂ ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಓಕೆ, ಧನ್ಯವಾದ.